ತುಂಬ ವೆರೈಟೀಸ್ ಇರುತ್ತೆ. ಸೊ ತುಂಬ ಜನ ಹಾಕ್ಕೊಂಡಿರ್ತಾರೆ. ಸೊ ಅದೇ ಥರ ನನಗೂ ಒಂದು ಇದಿತ್ತು, ಗೋಲ್ ಒಂದಿತ್ತು. ಸೊ ಅದೇನಪ್ಪ ಅಂತಂದರೆ ಪಿ ಎಸ್ ಐ. ನಾನು ಮಾಡಿರೋ ಒಂದು ಮೂರು ತಪ್ಪುಗಳಿಂದ ಆಗಲಿಲ್ಲ ಗೌರ್ಮೆಂಟ್ ಜಾಬ್ ಮಾಡ್ಕೊಳ್ಳೋದಕ್ಕೆ. ನಾನು ಹೋಗಿದ್ದು ಬಂದು ಮಲ್ನಾಡು ಕೋಚಿಂಗ್ ಸೆಂಟರ್ ಅಂತೇಳಿ ಯಶವಂತಪುರದ ಹತ್ರ ಇತ್ತು. ಸೊ ನಂದು ಡಿಗ್ರಿ ಬಂದು ಟೂ ತೌಸಂಡ್ ನೈನು ಮತ್ತು ಟೆನ್ನಲ್ಲಿ ಆಗಿದ್ದು ನಂದು ಡಿಗ್ರಿ ನಂದು. ಸೊ ನನಗೆ ಅಲ್ಲಿ ಹೇಳಿದ್ರು ಮಿನಿಮಮ್ ಒಂದಿಂದ per day seven to eight hours ಓದಲೇಬೇಕು, study ಮಾಡಲೇಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ ಎಕ್ಸಾಮ್ ಫೇಸ್ ಮಾಡೋಕ್ಕಂತಂದರು. ಟೂ ತೌಸಂಡ್ ಟೆನ್ನಿಂದ ನಂದೇನು ಇದಿತ್ತಲ್ಲ ಆ ಸ್ಪ್ಯಾನಲ್ಲಿ ಟೂ ತೌಸಂಡ್ ಸೆವೆಂಟೀನ್ ಏಯ್ಟೀನ್ ಆ ಸ್ಪ್ಯಾನಲ್ಲಿ ನಾನು ಒಂದು ಒಂದೇ ಟೈಮ್ ಅಟೆಂಡ್ ಮಾಡಿ ಅಟೆಂಡ್ ಅಟೆಂಡ್ ಮಾಡಿರೋದು, ನಾನು ಅಟೆಂಡ್ ಆಗಿರೋದು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. So ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಸೊ ನನಗೆ ಆದಂಥ ನನ್ನ ಲೈಫಲ್ಲಿ ನನಗೆ ಆದಂಥ ಒಂದು ಅನುಭವ, ಎಕ್ಸ್ಪೀರಿಯೆನ್ಸು ನಿಮ್ಮ ಹತ್ರ ಶೇರ್ ಮಾಡ್ಕೊಳೋ ಅಂತೇಳಿ ನಾನು ಈ ವಿಡಿಯೋ ಮಾಡ್ತಾಯಿರೋದು. ಸೊ ಏನಪ್ಪ ಅದು ಅಂತಂದರೆ ಒಂದು ಪ್ರೊಫೆಷ್ನಲ್, ಸೊ ನನ್ನ ಪ್ರೊಫೆಷ್ನಲ್ ಫೀಲ್ಡಲ್ಲಿ ಸೊ ನನ್ನ ಕೆರಿಯರ್, ನನ್ನ ಪ್ರೊಫೆಷ್ನಲ್ ಕೆರಿಯರ್ ಸಂಬಂಧಪಟ್ಟದ್ದಾಗಿ ಈ ವಿಡಿಯೋ ಇರುತ್ತೆ. ಸೊ ನಾನು <clears throat> ಏನು ಮಾಡಿದೆ, ಸೊ ನಾನು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಸೊ ನಾನು ಎಲ್ಲಿ ಏನು ತಪ್ಪು ಮಾಡಿದೆ, ಸೊ ಯಾಕೆ ನಾನು ಆ ಗೋಲ್ ರೀಚ್ ಆಗಲಿಲ್ಲ, ಸೊ ಏನು ಏನಾಯಿತು, ಸೊ ನಾನೇನು ಮಾಡಿದೆ, ಸೊ ನನಗೇನು ಪ್ರಾಬ್ಲಮ್ಸ್ ಆಯಿತು, ಸೊ ಅದರಿಂದ ನಾನೇನು ಈಗ ಯಾವ ಸಿಚುವೇಷನಲ್ಲಿ ಇದ್ದೀನಿ, ಸೊ ಯಾವ ಲೆವೆಲಲ್ಲಿ ಇದ್ದೀನಿ ಅಂತೇಳಿ ಸೊ ನಿಮ್ಮ ಹತ್ರ ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ, ಹಂಚ್ಕೊಳ್ಳೋಣ ನನ್ನ ಎಕ್ಸ್ಪೀರಿಯೆನ್ಸ್ನ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾಯಿರೋ ಉದ್ದೇಶ. ಸೊ ನಿಮಗೆಲ್ಲ ಗೊತ್ತೇ ಇರುತ್ತೆ, ಸೊ ಎಲ್ಲರೂ ಪ್ರತಿಯೊಬ್ರಿಗೂ ಒಂದು ಗೋಲ್ ಅನ್ನೋದು ಇದೇ ಇರುತ್ತೆ. ಸೊ ಇಲ್ಲ ನಾನು ಡಾಕ್ಟ್ರ್ ಆಗಬೇಕು ಅಂತ ಒಬ್ರು ಇರ್ತಾರೆ, ಸೊ ಇಲ್ಲ ನಾನು ಇಂಜಿನಿಯರಿಂಗ್ ಆಗಬೇಕು ಅಂತ ಒಬ್ರು ಇರ್ತಾರೆ, ಸೊ ನಾನು ಗೌರ್ಮೆಂಟ್ ಕೆಲಸ ಆಗಬೇಕು ಅಂತ ಇರ್ತಾರೆ, ಒಬ್ಬರು ನನಗೆ ಈ ಥರ ಮಿಲ್ಟ್ರಿಯಲ್ಲೋ, ಸೊ ಈ ಥರ ಏನೋ ಒಂದು ಸಾಫ್ಟ್ವೇರ್ ಕಂಪ್ನಿಯಲ್ಲೋ, ಈ ಥರ ಬ್ಯಾಂಕಲ್ಲೋ, ಈ ಥರ ಟೀಚರು, ಲೆಕ್ಚರರು, ಆ ಥರ ತುಂಬ ವೆರೈಟೀಸ್ ಇರುತ್ತೆ. ಸೊ ತುಂಬ ಜನ ಹಾಕ್ಕೊಂಡಿರ್ತಾರೆ. ಸೊ ಅದೇ ಥರ ನನಗೂ ಒಂದು ಇದಿತ್ತು, ಗೋಲ್ ಒಂದಿತ್ತು. ಸೊ ಅದೇನಪ್ಪ ಅಂತಂದರೆ P S I, so police sub inspector ಆಗಬೇಕಂತೇಳಿ ನನಗೆ ಒಂದು ಕನಸಿಕೊಂಡಿದ್ದೆ. ಸೊ ತುಂಬ ಆಸೆ ಇತ್ತು, ಆಗಬೇಕು, ಆಗೇ ಆಗ್ತೀನಿ ಅಂತೇಳಿ. ಸೊ ಅದು ನಾನು ಯಾಕೆ ಆಗಲಿಲ್ಲ, ಸೊ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ನನಗೆ ಯಾಕೆ ಆಗಲಿಲ್ಲ, ಸೊ ನಾನೇನು ತಪ್ಪು ಮಾಡಿದೆ, ಸೊ ನಾನು ಯಾವ ರೀತಿ ಟ್ರೈ ಮಾಡಬೇಕಾಗಿತ್ತು, ಸೊ ಯಾವ ರೀತಿಯಾಗಿ ನಾನು ಹೋಗಿದರೆ ಅಚೀವ್ ಆಗ್ಬೋದು, ಅಚೀವ್ ಮಾಡ್ಬೋದಾಗಿತ್ತು, ಸೊ ಯಾಕೆ ನನಗೆ ಆಗಲಿಲ್ಲ, ಸೊ ಅದರಿಂದ ನನಗೇನು ಈಗ <clears throat> ತೊಂದರೆ ಆಯಿತು, ಸೊ ಏನು ಪ್ರಾಬ್ಲಮ್ ಆಯಿತು, ಅದಕ್ಕೋಸ್ಕರ ನಾನು ಏನು ಮಾಡಿದೆ ಅನ್ನೋದನ್ನು ನಿಮ್ಮ ಹತ್ರ ಹೇಳ್ತೀನಿ. ಸೊ ಪ್ಲೀಸ್ ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ಸೊ ತುಂಬ ಯೂಸ್ಫುಲ್ ಆಗುತ್ತೆ. ಈಗ ಏನಾರು ಪ್ರೊಫೆಷ್ನಲಾಗಿ ಏನು ಕೆರಿಯರ್ ಸ್ಟಾರ್ಟ್ ಮಾಡಬೇಕು ಅಂತೀರಾ, ಸೊ ಏನೋ ಒಂದು ಗೌರ್ಮೆಂಟ್ ಜಾಬ್ ಆಗಲೋ, ಸೊ ಈ ಥರ ನಂತರ ಏನೋ ಪೊಲೀಸು ಪೊಲೀಸ್ ಫೀಲ್ಡಿಗೆ ಬರಬೇಕು ಅಂತ ಯಾರನ್ನ ಅಂತ ಅಂದ್ಕೊಂಡಿದ್ದೀರೋ, ಸೊ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ, ಸೊ ಅವ್ರಿಗೆಲ್ಲ ತುಂಬ ಅನುಕೂಲ ಆಗುತ್ತೆ ಈ ವಿಡಿಯೋ. ಇದು ಗೊತ್ತಾಗುತ್ತೆ ಯಾವ ಥರ ಮಾಡಬೇಕು, ಏನು ಮಾಡಬೇಕು ಅಂತೇಳಿ. ಸೊ ನಾನು ಮಾಡಿರೋ ಒಂದು ಮೂರು ತಪ್ಪುಗಳಿಂದ, ಸೊ ನಾನು ಮಾಡಿರೋ ಒಂದು ಒಂದು ಮೂರು ತಪ್ಪು, ಮೇಯ್ನ್ ಮೂರು ತಪ್ಪು ತಗಳಿಂದ ನನಗೆ ಆಗಲಿಲ್ಲ ಗೌರ್ಮೆಂಟ್ ಜಾಬ್ ಮಾಡ್ಕೊಳ್ಳೋದಕ್ಕೆ.
ಸೊ ಅದು ಆಗಿಲ್ಲ ಆಗ್ದಿರ ಸೊ ಅದಾದಮೇಲೆ ನನ್ನ ಲೈಫ್ ಈಗ ಹೇಗಿದೆ, ಸೊ ನನ್ನ ಕೆರಿಯರ್, ಪ್ರೊಫೆಷ್ನಲ್ ಕೆರಿಯರ್ ಈಗ ಹೇಗಿದೆ, ಸೊ ಯಾವ ಥರ ನಡೀತಿದೆ ಏನು ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ. ಸೊ ಪ್ಲೀಸ್ ಈ ವಿಡಿಯೋನ ಪೂರ್ತಿ ಎಂಡ್ವರೆಗೂ ನೋಡಿ, ಫಸ್ಟಿಂದ ಲಾಸ್ಟ್ವರೆಗೂ. ಸೊ ನಿಮಗೊಂದು ಐಡಿಯಾನೂ ಬರುತ್ತೆ, ನಿಮಗೊಂದು ಯೂಸ್ಫುಲ್ ಆಗಿರೋ ಮೆಸೇಜ್ ಥರನೇ ಇರುತ್ತೆ ಈ ವಿಡಿಯೋನ. ಸೊ ಯಾರಾದರೂ ನನ್ನ ಚಾನಲ್ನ ಫಸ್ಟಾಗಿ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಸೊ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತಾ, ಫಸ್ಟ್ ಆಫ್ ಆಲು ನಾವೇನೋ ಒಂದು ಮಾಡಬೇಕು ಅಂತಂದರೆ ಒಂದು ಪ್ಲ್ಯಾನ್ ಇರಬೇಕು. ಸೊ ಒಂದು ಪ್ಲ್ಯಾನ್ ಪ್ರಕಾರ ನಾವು ಮಾಡ್ಕೊಬೇಕಾಗುತ್ತೆ. ಸೊ ಏನು ಅದಕ್ಕೆ ತಕ್ಕದ್ದು ಪ್ರಿಪ್ರೇಷನ್ ಆಗಲಿ, ಸೊ ಅದಕ್ಕೆ ನಾವು ಪ್ರಾಕ್ಟೀಸ್ ಆಗಲಿ, ಸೊ ಏನು ಯಾವ ಥರ ಮಾಡಬೇಕು, ಪ್ರಿಪೇರ್ ಆಗಬೇಕು ಏನು ಅಂತ ಹೇಳ್ಬಿಟ್ಟು ಆ ಥರ ಇದ್ದೆ ಪ್ರತಿಯೊಂದಕ್ಕೂ ಇದ್ದೇ ಇರುತ್ತೆ, ಒಂದೇ ಅಂತೆಲ್ಲ ಹೇಳಿ. ಸಪೋಸ್ ಈಗ ನಾನು ನಂದೇ ತೊಗೊಳ್ಳೋಣ. ಸೊ ನಾನೀಗ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು ಆಗಬೇಕು ಅಂತ ಅಂದ್ಕೊಂಡಿದ್ದೆಲ್ಲ ಪಿ ಎಸ್ ಐ. ಸೊ ಅದು ಯಾವ ಥರ ಪೇಪರ್ಸ್ ಬರುತ್ತೆ, ಯಾವ ಥರ ಎಕ್ಸಾಮ್ ಇರುತ್ತೆ, ಸೊ ಯಾವ ಥರ ಕ್ವಶನ್ಸ್ ಇರುತ್ತೆ, ಸೊ ಯಾವ ಥರ ಓದಬೇಕು, ನಾನು ಯಾವ ಥರ ಸ್ಟಡಿ ಮೆಟೀರಿಯಲ್ಸ್ ಎಲ್ಲ ತೊಗೋಬೇಕು ಅಂತೇಳಿ ಆ ಥರ ಎಲ್ಲ ಇದ್ದೇ ಇರುತ್ತೆ. ಸೊ ನಾವು ಬ್ಲ್ಯಾಂಕಾಗಿ ಹೋಗ್ತೀವಿ ಅಂತಂದರೆ ಆಗಲ್ಲ, ಕಷ್ಟ ಆಗುತ್ತೆ. ಸೊ ಒಂದು ಗೈಡೆನ್ಸ್ ಅನ್ನೋದು ನಮ್ಗೆ ಬೇಕಾಗುತ್ತೆ. ಸೊ ಒಂದು ಗೈಡ್, ಸಪೋಸ್ ಈಗ ನಾವು ಒಂದು ಈಗ ಸುಮಾರು ಇದು ಕಡೆಲ್ಲ ಕೋಚಿಂಗ್ ಸೆಂಟರ್ಸ್ ಎಲ್ಲ ಓಪನ್ ಮಾಡಿದ್ದಾರೆ. ಸೊ ಪಿ ಎಸ್ ಐಗೆ, P K S, I A S, so ಆ ಥರ ಒಂದು ಕೋಚಿಂಗ್ ಸೆಂಟ್ರಿಗೆ, ಸೊ ಆ ಥರ ಒಂದು ಕೋಚಿಂಗ್ ಸೆಂಟ್ರಿಗೆ ಹೋದರೆ ನನಗೆ ಒಂದು ಐಡಿಯಾ ಬರುತ್ತೆ. ಸೊ ನಮಗಿದೆ, ನಾವು ಕೇವಲ ಇದ್ದೀವಿ, ಸೊ ನಮ್ಗೆ ಕರೆಕ್ಟಾಗಿ ನಾವು ಟ್ರ್ಯಾಕಲ್ಲಿ ಬರಬೇಕು ಅಂತಂದರೆ ಸೊ ಒಂದು ಕೋಚಿಂಗ್ ಸೆಂಟ್ರಿಗೆ ಹೋದರೆ ನಾವು ಸೊ ಅಲ್ಲಿ ಹೇಳ್ತಾರೆ ಏನು ಯಾವ ಥರ ಯಾವ ಥರ ಮಾಡಬೇಕು, ಸೊ ಯಾವ ಥರ ಕ್ವಶನ್ಸ್ ಬರುತ್ತೆ, ಸೊ ಯಾವ ಥರ ಟಾಪಿಕ್ಸ್ ಇರುತ್ತೆ, ಸೊ ಯಾವ ರಿಲೇಟೆಡ್ ಬರುತ್ತೆ, ಸೊ ಯಾವ ಸಬ್ಜೆಕ್ಟ್ಸ್ ಕವರ್ ಆಗುತ್ತೆ, ಸೊ ಏನು ಅಂತೇಳಿ ಬರ್ತಾರೆ. ಸೊ ನಾನು ಹೋಗಿದ್ದು ಬಂದು ಮಲ್ನಾಡು ಕೋಚಿಂಗ್ ಸೆಂಟ್ರ್ ಅಂತೇಳಿ ಯಶವಂತಪುರದ ಹತ್ರ ಇತ್ತು. ಸೊ ನಾನಲ್ಲಿ ನನಗೊಬ್ಬರು ಫ್ರೆಂಡ್ಸ್ ಸಜೆಸ್ಟ್ ಮಾಡಿದ್ರು, ನಾನು ಅಲ್ಲಿಗೆ ಮಲ್ನಾಡು ಕೋಚಿಂಗ್ ಸೆಂಟ್ರಿಗೆ ಅಂತ ಹೋದೆ. ಸೊ ಅಲ್ಲಿ ಹೋದ ಮೇಲೆ ನನಗೊಂದು ಐಡಿಯಾ ಬಂತು. ಸೊ ನೀವು ಯಾರಾದರೂ ಏನು ಯಾವ ಥರ ಮಾಡಬೇಕು, ಯಾವ ಥರ ಓದಬೇಕು, ಯಾವ ಥರ ಏನು ಅಂದ್ಬಿಟ್ಟು ನನಗೆ ಅಲ್ಲಿಗೆ ಹೋದ್ಮೇಲೆ ಐಡಿಯಾ ಬಂತು. ಸೊ ನೀವು ಯಾರಾದರೂ ಈ ಥರ ಸಿವಿಲ್ಸ್ಗೆ ಇಲ್ಲ ಪ್ರಿಲಿಮ್ಸ್ಗೆ ಏನಾದರೂ ಟ್ರೈ ಮಾಡ್ತಾಯಿದ್ರೆ, ಸೊ ನನ್ನ ನನ್ನ ಕಡೆಯಿಂದ ಒಂದು ಸಜೆಸ್ಟ್ ಏನಂತಂದರೆ ಕೋಚಿಂಗ್ ಸೆಂಟ್ರಿಗೆ ಎಲ್ಲೂ ಹೋಗಿ ಒಂದು ಮೂರು ತಿಂಗಳು ಇರುತ್ತೆ ಅದು ಕೋಚಿಂಗ್ ಕ್ಲಾಸು, ಕೋಚಿಂಗ್ ಸೆಂಟ್ರ್ ಮೂರು ಮೂರು ತಿಂಗಳು ಇರುತ್ತೆ ಅದು ಕೋರ್ಸ್ ಅದು. ಸೊ ಮೂರು ತಿಂಗ್ಳಿಗೆ ಹೋದರೆ ನೀವು ಎಕ್ಸಾಕ್ಟ್ ಗೊತ್ತಾಗುತ್ತೆ ನಿಮಗೆ ಪಿಕ್ಚರು ಏನು, ಯಾವ ಥರ, ಸೊ ಯಾವ ಥರ ಸಬ್ಜೆಕ್ಟ್ ಬರುತ್ತೆ, ಸೊ ಯಾವ ಥರ ರಿಲೇಟೆಡ್ ಬರುತ್ತೆ ಅಂತೇಳಿ. ಸೊ ಅದೆಲ್ಲ ನಿಮಗೆ ಯೂಸ್ಫುಲ್ ಆಗುತ್ತೆ. ಆಮೇಲೆ ಹಾಂ ನನ್ನ ಮೂರು ಪಾಯಿಂಟ್ ಅಂತ ಹೇಳಿದ್ನಲ್ಲ ನಿಮಗೆ ಯಾವ ಥರ ಅಂತೇಳಿ, ಮೂರು ಪಾಯಿಂಟು. ಸೊ ಒಂದು ಪಾಯಿಂಟ್ ಬಂದು ಕೆಲ್ಸಕ್ಕೆ ಹೋಗ್ದಿರೇ ಟ್ರೈ ಮಾಡೋದು. ಸೊ ಇದು I mean ಕೆಲಸಕ್ಕೆ ಈಗ ನಾವೊಂದು ಡಿಗ್ರಿ ಆಗೈತೆ, ಸೊ ನನ್ನ ನಿಮಗೆ ನನ್ನ ಎಕ್ಸ್ಪೀರಿಯೆನ್ಸ್ ಕೊಡ್ತೀನಿ ನಾನು ನಿಮಗೆ, ಏನೋ ನನ್ನ ಲೈಫಲ್ಲಿ ಏನಾಯ್ತು ಅಂತ ಹೇಳ್ಬಿಟ್ಟು. ಸೊ ನಿಮಗೊಂದು ಐಡಿಯಾ ಬರುತ್ತೆ. ಸೊ ನಂದು ಡಿಗ್ರಿ ಬಂದು ಟೂ ತೌಸಂಡ್ ನೈನು ಮತ್ತು ಟೆನ್ನಲ್ಲಿ ಆಗಿದ್ದು ನಂದು ಡಿಗ್ರಿ ನಂದು two thousand nine ten. So ನನ್ನ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರಿಗೆ ಅಂದರೆ ಡಿಗ್ರಿ ಮಿನಿಮಮ್ ಡಿಗ್ರಿ ಕ್ವಾಲಿಫಿಕೇಷನ್ ಆಗಿರಬೇಕು. ಸೊ ಡಿಗ್ರಿ ಆದ ನಂತರ ನಾನು ಇದು ಮಾಡೋದು. ಸೊ ಡಿಗ್ರಿ ಆದ ನಂತರ ಪಿ ಎಸ್ ಐಗೆ ಸುಮಾರು ವರ್ಷ ಕನ್ಫರ್ಮ್ ಮಾಡಲಿಲ್ಲ. ಸೊ ಅದೇ ಥರ ಪ್ರತಿ ವರ್ಷವೂ ಕನ್ಫರ್ಮ್ ಎಲ್ಲದಕ್ಕೂ ಆಗಲ್ಲ. ಸೊ ಅದು ನೀವು ನೆನಪಿನಲ್ಲಿ ಇಟ್ಕೊಳ್ಳಿ.
ನನ್ನ ಪಿ ಎಸ್ ಐ ನಾನು ನನ್ನ ಪಾಯಿಂಟ್ ಆಫ್ ವ್ಯೂ ನಾನು ಹೇಳ್ತಾ ಇರೋದು. ಸೊ ನಾನು ಏನು ಟ್ರೈ ಮಾಡಿದೆ ಅಂತೇಳಿ. ಸೊ ಅದೇ ಥರ ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ ನೀವು ಒಂದು ಪ್ಲ್ಯಾನ್ ಮಾಡ್ಕೊಬೋದು. ಪಿ ಎಸ್ ಐಗೆ ಸೊ ಸುಮಾರು ವರ್ಷಗಳು ಕಾಲ್ಫಾರ್ಮ್ ಮಾಡಲಿಲ್ಲ. ಸೊ ನಾನು ಡಿಗ್ರಿ ಆದ ನಂತರ ನನ್ನ ಮೈಂಡು ಕಾನ್ಸಂಟ್ರೇಷನ್ ಎಲ್ಲ ಪಿ ಎಸ್ ಐ ಕಡೆನೇ ಇತ್ತು, ಸಬ್ ಇನ್ಸ್ಪೆಕ್ಟರ್ ಕಡೆನೇ ಇತ್ತು. ಸೊ ಯಾವಾಗ ಎಕ್ಸಾಮ್ ಬರುತ್ತೋ, ಸೊ ಯಾವಾಗ ನಾನು ಪ್ರಿಪೇರ್ ಆಗೋದು, ಸೊ ಯಾವಾಗ ನಾನು ಇದು ಮಾಡೋದು ಅಂತೇಳಿ. ಸೊ ಅದ್ರ ಆ ಆ ಕಡೆ ಗಮನ ಕೊಟ್ಟಿದ್ದರಿಂದ ನಾನು ಈ ಕಡೆಗೆ ಯಾವ ಕಡೆಗೆ ಕೆಲಸದ ಕಡೆ ನನ್ನ ಪ್ರೊಫೆಷ್ನಲ್ ಕೆರಿಯರ್ ಇದೆಲ್ಲ ಮಾಮೂಲಿ. ಈಗ ಡಿಗ್ರಿ ಆಗಿದ ತಕ್ಷಣ ಕೆಲಸಕ್ಕೆ ಹೋಗಿ ಹೋಗ್ಬೇಕಾಯಿತು. ಡಿಗ್ರಿ ಆಗಿದ ತಕ್ಷಣ ನಾನು ಡಿಗ್ರಿ ಬೇಸ್ ಮೇಲೆ ಎಲ್ಲಾದರೂ ಒಂದು ಕೆಲಸಕ್ಕೆ ಕಂಪ್ನಿಯಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ದರೆ ಚೆನ್ನಾಗಿರ್ತಿತ್ತು. ಬಟ್ ನಾನು ಆಗ ಕೇರ್ಲೆಸ್ ಮಾಡಿದೆ. ಸೊ ಅದು ತಪ್ಪು ನೀವು ಯಾರೂ ಮಾಡಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ ಈ ವಿಡಿಯೋ ಮುಖಾಂತರ. ಸೊ ಆ ತಪ್ಪನ್ನ ನೀವು ಮಾಡಿ ಮಾಡ್ಬೋದು. ಡಿಗ್ರಿ ಆಯಿತಾ ನಿಮ್ಮದು, ಎಜುಕೇಷನ್ ಆಯಿತಾ? ಎಜುಕೇಷನ್ ಆಗಿದ ತಕ್ಷಣ ಬಂದು ನೆಕ್ಸ್ಟು ಒಂದು ಕೆಲಸಕ್ಕೆ ಸೇರ್ಕೊಳ್ಳಿ. ಫಸ್ಟು ಎಜುಕೇಷನ್ ಆಗಿದ ತಕ್ಷಣ ನಿಮಗೆ ಡಿಗ್ರಿ ತಕ್ಕಿದ್ದು ಯಾವ ಡಿಗ್ರಿ ಮಾಡಿದ್ದೀರೋ ಸೊ ಅದ್ರ ತಕ್ಕದ್ದು ಕೆಲಸ ಹುಡುಕಿ, ಒಂದು ಸ್ವಲ್ಪ ದಿನ ಕೆಲಸ ಹುಡುಕಿ. ಸೊ ಅದ್ರ ತಕ್ಕದ್ದು ಸಿಗಲಿಲ್ಲ, ಸೊ ಅದಕ್ಕೆ ನಾವು ಒಂದು ಲೆವೆಲ್ ಕಮ್ಮಿ ಇರುತ್ತೆ, ಪರವಾಗಿಲ್ಲ, ತೊಂದರೆ ಇಲ್ಲ. ಆ ಲೆವೆಲ್ ಸಿಗಲಿಲ್ಲ ಅಂತಂದರೆ ಅದಕ್ಕಿಂತ ಕಡಿಮೆ ಇದೆ, ಯಾವುದಾರ ಒಂದು ಕೆಲಸ ಮಾಡಿ. ನಾನು ಈ ಪಾಯಿಂಟ್ ನೆನಪಿಕೊಳ್ಳಿ, ನಾನು ಈ ಪಾಯಿಂಟ್ ಲಾಸ್ಟ್ವರೆಗೂ ಹೇಳ್ತೀನಿ, ಲಾಸ್ಟಲ್ಲಿ ನಾನು ನಿಮ್ಗೆ ಹೇಳ್ತೀನಿ ಹೆಂಗೆ ಅಂತ ಹೇಳ್ಬಿಟ್ಟು. ಡಿಗ್ರಿ ನಿಮ್ಗೆ ಎಜುಕೇಷನ್ ಕಂಪ್ಲೀಟ್ ಆದ ತಕ್ಷಣ ಯಾವ್ದಾನ ಪಟ್ಟಂತ ಒಂದು ಕೆಲಸ ನೋಡ್ಕೊಳ್ಳಿ. ಕೆಲಸ ನೋಡಿ ನೋಡಿದ ತಕ್ಷಣ ಒಂದು ಕೆಲ್ಸಕ್ಕೆ ಜಾಯ್ನ್ ಆಗಿ, ಕೆಲ್ಸಕ್ಕೆ ಜಾಯ್ನ್ ಆದಮೇಲೆ ಆಮೇಲೆ ನೆಕ್ಸ್ಟ್ ಇನ್ನು ಮಿಕ್ಕಿದ್ದೇನಿದೆಯೋ ಅದು ನೆಕ್ಸ್ಟು. ಈಗೇನು ನಾನು ಗೌರ್ಮೆಂಟ್ ಗೋಲ್ ಅಂತ ಇಟ್ಕೊಂಡಿದ್ನಲ್ಲ, ಒಂದು ಕೆಲಸ ಅಂತೂ ಇರಲಿ. ಡಿಗ್ರಿ ಆಗಿದ ತಕ್ಷಣ ಒಂದು ಕೆಲ್ಸಕ್ಕೆ ಜಾಯ್ನ್ ಆದಮೇಲೆ ಆಮೇಲೆ ಪ್ಲ್ಯಾನ್ ಮಾಡೋಣ ಏನು ಎತ್ತ ಅನ್ನೋದು. ಆಮೇಲೆ ನೀವು ಪ್ಲ್ಯಾನ್ ಮಾಡ್ಕೊಂಡು ತೊಗೋಬೇಕಾಗುತ್ತೆ. ಸೊ ಏನು ನಾನು ಯಾವ ಎಕ್ಸಾಮ್ ಬರೀಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾವ ನನ್ನ ಗೋಲ್ ಗೋಲ್ ಪ್ರಕಾರ ನನಗೆ ಈ ಕೆಲಸಕ್ಕೆ ಯಾವ ಎಕ್ಸಾಮ್ ತೊಗೊಬೇಕು ನಾನು, ಅದಕ್ಕೆ ನಾನು ಯಾವ ರೀತಿ ಪ್ರಿಪೇರ್ ಆಗಬೇಕು, ನಾನು ಆ ಯಾವ ರೀತಿ ಅದರಲ್ಲಿ ನಾನು ರೆಡಿ ಆಗಬೇಕು ಅಂತೇಳಿ ಅದರಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ನೀವು ಅದ್ರ ಮುಖಾಂತರ ಪ್ಲ್ಯಾನ್. ಸೊ ನನಗೆ ಅಲ್ಲಿ ಹೇಳಿದ್ರು ಮಿನಿಮಮ್ ಒಂದಿಂದ per day seven to eight hours ಓದಲೇಬೇಕು, study ಮಾಡಲೇಬೇಕು, ಇಲ್ಲಂದರೆ ಕಷ್ಟ ಆಗುತ್ತೆ ಎಕ್ಸಾಮ್ ಫೇಸ್ ಮಾಡೋಕ್ಕಂತಂದ್ರು. ಸೊ ನನ್ನ ಮೈಂಡಲ್ಲಿ ಇದ್ದಿದ್ದೆಲ್ಲ ಒಂದೇ, ನಾನು ಹೆಂಗಾನ ಮಾಡಿ ಎಕ್ಸಾಮ್ ಪಾಸ್ ಮಾಡಬೇಕು. ಎಕ್ಸಾಮ್ ಪಾಸ್ ಮಾಡಬೇಕು ಅಂದರೆ ಈಗ ಅಲ್ಲಿ ಹೇಳಿದ್ದಾರೆ ಸೆವೆನ್ ಟು ಏಯ್ಟ್ ಅವರ್ಸ್ ಓದಬೇಕು ಅಂತ ಹೇಳ್ಬಿಟ್ಟು ಸ್ಟಡಿ ಮಾಡಬೇಕು. ಸೊ ನಾನು ಓದೋಕ್ಕೆ ನಾನು ಕೆಲಸಕ್ಕೆ ಹೋಗಿ ಓದೋಕ್ಕಾಗ್ತಾಯಿಲ್ಲ ಅಂಥೇಳಿ ಕೆಲಸ ಈಗ ರಿಸೈನ್ ಮಾಡಿದೆ ನಾನು. ಕೆಲಸ ಬಿಟ್ಟು ನಾನು ಈ ಓದೋಕ್ಕೆ ಬಂದೆ. ಎಕ್ಸಾಮು ಕನ್ಫರ್ಮ್ ಮಾಡಿದ್ರು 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 ನಾಲ್ಕೈದು ವರ್ಷದ ನಂತರ ಮಾಡಿದ್ರು. ನಾಲ್ಕೈದು ವರ್ಷ ಕನ್ಫರ್ಮ್ ಮಾಡಲಿಲ್ಲ ನಾನು ಪಿ ಎಸ್ ಐಗೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ. ನಾನು ಅದು ಬಿಟ್ಟು ಬೇರೆ ಬೇರೆ ಎಕ್ಸಾಮ್ಸ್ ಎಲ್ಲ ಬರೆದೆ. ಸೊ ಈ R S I reserve sub inspector, so ಇದು ಕೆ ಎಸ್ ಆರ್ ಪಿದು, ಸೊ ಮತ್ತು military B S F central military central ಗೌರ್ಮೆಂಟಿಂದ ಒಂದು ವರ್ಷ ವರ್ಷ ಕನ್ಫರ್ಮ್ ಮಾಡ್ತಾರೆ. So per yearly yearly confirm ಆಗುತ್ತೆ ಅದು. ಸೊ ಪಿ ಎಸ್ ಐಗೆ ಸಬ್ ಇನ್ಸ್ಪೆಕ್ಟರ್ ಲೆವೆಲ್ಗೆ. ಸೊ ಅದಕ್ಕೊಂದು ನಾಲ್ಕು ಫೋರ್ ಟೈಮ್ಸ್ ಅಟೆಂಡ್ ಮಾಡಿದೆ ನಾನು. ಸೊ ಆಗಲಿಲ್ಲ. ಆಮೇಲೆ ಒಂದು ಒಂದೇ ಸಲ ನಾನು ಪಿ ಎಸ್ ಐಗೆ ಒಂದೇ ಸಲ ಅಟೆಂಡ್ ಮಾಡಿರೋದು ನಾನೇನೋ ನನ್ನ ಟೂ ತೌಸಂಡ್ ಟೆನ್ನಿಂದ ನಂದೇನು ಇದಿತ್ತಲ್ಲ ಆ ಸ್ಪ್ಯಾನಲ್ಲಿ ಟೂ ತೌಸಂಡ್ ಸೆವೆಂಟೀನ್ ಏಯ್ಟೀನ್ ಆ ಸ್ಪ್ಯಾನಲ್ಲಿ ನಾನು ಒಂದು ಒಂದೇ ಟೈಮ್ ಅಟೆಂಡ್ ಮಾಡಿ ಅಟೆಂಡ್ ಅಟೆಂಡ್ ಮಾಡಿರೋದು ನಾನು ಅಟೆಂಡ್ ಆಗಿರೋದು. ಸೊ ಅಷ್ಟು ಗ್ಯಾಪ್ ಬಂತು ಅಲ್ಲಿ ಇದು ಮಾಡೋದಕ್ಕೆ. ಸೊ ಟೈಮ್ ಸಿಕ್ತು ಪ್ರಿಪೇರ್ ಆಗೋದಕ್ಕೆ, ಬಟ್ ಯಾಕೆ ನನಗೆ ಆಗಲಿಲ್ಲ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅದು ನೆಕ್ಸ್ಟು ನೆಕ್ಸ್ಟ್ ಮುಂದಕ್ಕೆ ತುಂಬ ಪ್ರಾಬ್ಲಮ್ಸ್ ಎಲ್ಲ ಫೇಸ್ ಆಗುತ್ತೆ. So career professional suppose exam ಆಗಲಿಲ್ಲ, ಕೆಲಸ ಆಗಲಿಲ್ಲ, ಆಮೇಲೆ ಸೊ ನನಗೆ ಅದೇ ನನಗಾಗಿರೋದು ಅದೇ ಪಾಯಿಂಟು. ಸೊ ನನಗೆ ನನಗೀಗ ಅದು ಎಫೆಕ್ಟ್ ನನಗೆ ಈಗ ಈಗ ಹೊಡಿತಾ ಇದೆ ನನಗೆ. ನಾನು ಆಗ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡಿಕೊಂಡು ಕಂಟಿನ್ಯೂಸ್ ಒಂದು ಹತ್ತು ವರ್ಷ ಮಾಡಿದರೆ ನಾನೊಂದು ಪ್ರಮೋಷನ್ ಆಗಿ ಒಂದು ಇದು ಒಂದು ಲೆವೆಲಲ್ಲಿ ಇರ್ತಾಯಿದ್ದೆ. ಸೊ ಒಂದು ಸ್ಯಾಲ್ರಿ ಒಂದು ಇರ್ತಾಯಿತ್ತು. ಸೊ ನನ್ನ ಕೆರಿಯರ್ ಸಪೋಸ್ ಈ ಕೆರಿಯರ್ ನನ್ನ ಗೋಲ್ ರೀಚ್ ಆಗ ನನ್ನ ಏನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅಂತ ಅಂದ್ಕೊಂಡಿದ್ನಲ್ಲ, ಸೊ ಅದು ನಾನು ರೀಚ್ ಆಗೋಕ್ಕಾಗಲಿಲ್ಲ ಅಂದ್ರೂ ಸಪೋಸ್ ಪ್ರೊಫೆಷ್ನಲಾಗಿ ಬೇರೆ ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಏನೋ ಒಂದು ಕೆಲಸ ಮಾಡ್ತಾಯಿದ್ದೀನಿ. ಸೊ ಒಂದು ಲೆವೆಲ್ ತಕ್ಕ ಮಟ್ಟಕ್ಕೆ ಒಂದು ಲೆವೆಲಲ್ಲಿ ಒಂದು ಪೊಸಿಷನಲ್ಲಿ ಇದ್ಕೊಂಡು ಒಂದು ಸ್ಯಾಲ್ರಿ ತೊಗೊತಾ ಇದ್ದೆ. ಸೊ ಅದು ಸ್ಯಾಟಿಸ್ಫ್ಯಾಕ್ಷನ್ ಇರೋದು. ಸೊ ಈಗ ಈ ಕಡೆ ಅದು ಇಲ್ದಿರಾಯಿತು, ಈ ಕಡೆ ಇದು ಇಲ್ದಿರಾಯಿತು, ಎರಡೂ ಇಲ್ದಿರಾಯಿತು. ಸೊ ದಯವಿಟ್ಟು ನಾನು ಈ ವಿಡಿಯೋ ಮುಖಾಂತರ ಹೇಳ್ಕೊಳ್ತಾ ಇರೋದು ಒಂದೇ, ಯಾರೇ ಏನೇ ಮಾಡಬೇಕು ಅಂತ ಅಂದ್ಕೊಂಡ್ರು ಕೆಲಸ ಮಾಡ್ಕೊತ ಮಾಡಿ, ಕೆಲಸ ಬಿಟ್ಟು ಅದೇ ಕೆಲಸಕ್ಕಂತ ಮಾಡಬೇಡಿ. ನಾನೇ ಅಂತಲ್ಲ, ಸುಮಾರು ಜನದ್ದು ಸುಮಾರು ಹತ್ರ ನಾನು ನೋಡಿದ್ದೀನಿ, ಕೇಳಿದ್ದೀನಿ. ನಾನು ಈ ಥರ I A S try ಮಾಡ್ತಾಯಿದ್ದೆ, I P S try ಮಾಡ್ತಾಯಿದ್ದೆ, ಈ ಥರ ಇದಕ್ಕೆ ಟ್ರೈ ಮಾಡಿಸಿ ಸಿವಿಲ್ಸ್ಗೆ ಪ್ರಿ ಟ್ರೈ ಮಾಡ್ತಾಯಿದ್ವಿ, ಆಗಲಿಲ್ಲ ಟೆನ್ ಇಯರ್ಸು. ಈಗ ನನಗೆ ಏಜ್ ಭಾರ ಆಯಿತು. ಈಗ ನಾನು ಎಲ್ಲ ನಾನು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸಕ್ಕೆ ಹೋದರೆ ಕೆಲಸ ಕೊಡೋಲ್ಲ, ಇಷ್ಟು ದಿನ ಏನು ಮಾಡ್ಕೊಂಡಿದ್ದೆ ಅಂತ ಹೇಳ್ತಾರೆ. ಸೊ ನಂಗೆ ಒಂದು ಎಕ್ಸ್ಪೀರಿಯೆನ್ಸ್ ಇಲ್ಲ. ಸೊ ಈ ಥರ ಎಲ್ಲ ಕ್ವಶನ್ಸ್ ರೈಸ್ ಆಗುತ್ತೆ, ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಸುಮಾರು ಜನ ಫೇಸ್ ಮಾಡಿದ್ದೀರ, ನೀವು ಯಾರನ್ನ ನೋಡ್ತಾ ಇರೋರು ಬೇಕಾದ್ರೆ ನಿಮಗೆ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಸೊ ನನಗೂ ಅದೇ ಆಗಿರೋದು. ನಾನು ಈಗ ಬರ್ತ ಈಗ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿರೋ, ಈಗ ಎಜುಕೇಷನ್ ಮುಗಿಸ್ಕೊಂಡು ಬರ್ತೀನಿ, ಈ ಥರ ಮಾಡಬೇಕು ಅಂತ ಅಂದ್ಕೊಂಡಿರೋರು ನನಗೆ ಇದೊಂದು ಹೇಳ್ತಾ ಕಳಕಳಿ ಮನವಿ ಮಾಡ್ಕೊತಾ ಇದ್ದೀನಿ. ಯಾವುದೋ ಒಂದು ಕೆಲಸ ಮಾಡ್ಕೊತೇ ಮಾಡಿ, ಕೆಲಸ ಕೆಲಸ ಮಾಡ್ಕೊತೇ ಮಾಡಿ, ಪರವಾಗಿಲ್ಲ, ಏನೂ ಆಗಲ್ಲ, ಆಗುತ್ತೆ. ನೀವು ಕಷ್ಟಪಟ್ಟು ಶ್ರದ್ಧೆಯಿಂದ ಮಾಡಿದ್ದೀರಿ ಅಂದರೆ ಪಕ್ಕ ಸಕ್ಸಸ್ ಆಗೇ ಆಗ್ತೀರಾ. ಕೆಲಸ ಮಾಡ್ಕೊತೇ ಮಾಡಿ, ನೀವು ಅದು ಮಾತ್ರ ಕೆಲಸ ಮಾತ್ರ ಬಿಡೋಕೆ ಹೋಗ್ಬೇಡ. ಇದು ಈ ಫಸ್ಟ್ ಪಾಯಿಂಟ್, ಇದು ನನ್ನ ಫಸ್ಟ್ ತಪ್ಪು ನಾನು ಮಾಡೋದಂತ ಇದು. ಎರಡನೇದು ಎರಡನೇದು ಪಾಯಿಂಟ್ ಏನು ಅಂತಂದರೆ, ಒಂದಕ್ಕೆ ಟ್ರೈ ಮಾಡಬೇಡಿ, ಒಂದೇ ಬೇಡ. ನನ್ನ ಪಾಯಿಂಟ್ ಆಫ್ ವ್ಯೂ, ನಾನೀಗ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕಂತ ತಗೊಂಡ ನಾನು ಬರೀ ಸಬ್ ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟ್ರೇ ನೋಡ್ಕೊಂಡಿದ್ದು. ಈಗ ಸಬ್ ಇನ್ಸ್ಪೆಕ್ಟರ್ ಬಿಟ್ಟು ತುಂಬ ಇದೆ, ತುಂಬ ಸಿವಿಲ್ಸ್ ಎಕ್ಸಾಮ್ಸ್ ಇದೆ, ಇದೆ ಇದೆ. ಸೊ ತುಂಬ ಬೇರೆ ಬೇರೆ ಎಕ್ಸಾಮ್ಸಲ್ಲಿ ತೊಗೊಂಡು ಬರೀಬೋದಾಗಿತ್ತು. ನಾನು ಹಿಂಗೆ ಪ್ರಿಪೇರ್ ಆಗಿ ಆಗ್ತಾ ಇರ್ತೀನಿ. ಸೊ ಪ್ರಿಪೇರ್ ಒಂದೇ ಸೇಮ್ ಒಂದೇ ಸಬ್ಜೆಕ್ಟು ಪ್ರಿಪೇರ್ ಆಗಿ ಎಲ್ಲದಕ್ಕೂ ಬರೆಯೋಕ್ಕಾಗಲ್ಲ. ಪ್ರತಿಯೊಂದು ಆ ಎಕ್ಸಾಮ್ಸ್ಗೆ ಅದಕ್ಕೆ ಆದಂಥ <coughs> ಸಪ್ರೇಟ್ ಸಪ್ರೇಟು ಟೈಪ್ ಇರುತ್ತೆ. ಸ್ಟ ಸಪ್ರೇಟ್ ಸಪ್ರೇಟ್ ಕ್ವಶನ್ ಪೇಪರ್ ಆಗಲಿ, ಕ್ವಶನ್ಸ್ ಆಗಲಿ, ಸಪ್ರೇಟ್ ಸಬ್ಜೆಕ್ಟ್ಸ್ ಆಗಲಿ, ಆ ಥರ ಎಲ್ಲ ಇರುತ್ತೆ. ಸೊ ಅದ್ರ ಜೊತೆಯಲ್ಲೇ ಜನರಲ್ ಸ್ಟಡೀಸ್ ಎಲ್ಲದಕ್ಕೂ ಒಂದೇ ಇರುತ್ತೆ, ಜನರಲ್ ಸ್ಟಡೀಸ್ ಮತ್ತು ಆ್ಯಪ್ಟಿಟ್ಯೂಡ್ ಎಲ್ಲದಕ್ಕೂ ಒಂದೇ ಇರುತ್ತೆ. ಸೊ ಕೆಲವೊಂದು ಅರ್ಧ ಭಾಗ ಚೇಂಜ್ ಆಗುತ್ತೆ. ಸೊ ಪ್ರಿಪೇರ್ ಆಗಿ, ಈಗ ನಾನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅಂತ ಬರ್ತನಲ್ಲ, ಅದೊಂದೇ ಇಲ್ದಿರ ಬ್ಯಾಂಕ್ ಎಕ್ಸಾಮ್ಸು ಮತ್ತು ರೈಲ್ವೇಸು ಮತ್ತು ಇದು ಬೇರೆ ಬೇರೆ ಇನ್ನೂ ತುಂಬ ಇದೆಯಲ್ಲ, F D S D A, ಈ ಕ್ಲರ್ಕು ಪೋಸ್ಟು. ಸೊ ಇದಕ್ಕೆಲ್ಲ ನಾನು ಬರ್ದಿದ್ರೆ ಎಕ್ಸಾಮ್ ಯಾವ್ದಾರ ಒಂದರಲ್ಲಿ ಕ್ಲಿಕ್ ಆಗ್ತಾಯಿದ್ದೆ, ಯಾವ್ದಾರು ಒಂದು ಪಾಸ್ ಆಗ್ತಾಯಿದ್ದೇನೋ.
ಆಗ್ಬೋದಾಗಿತ್ತು. ನೀವು ಅಷ್ಟೇ ಒಂದೇ ಒಂದೇ ಬಿಟ್ಟು ಸೊ ನಾಲ್ಕೈದು ಆಪ್ಷನ್ ಇಟ್ಕೊಳ್ಳಿ. ಲೈಫಲ್ಲಿ ಯಾವತ್ತೂ ಅಷ್ಟೇ ಒಂದೇ ಆಪ್ಷನ್ ಮಾತ್ರ ಇಟ್ಕೊಳ್ಳೋಕೆ ಹೋಗ್ಬೇಡಿ, ನಾಲ್ಕೈದು ಆಪ್ಷನ್ ಇರಲಿ. ಸೊ ನಾಲ್ಕೈದು ಆಪ್ಷನಲ್ಲಿ ಒಂದಾಗಿಲ್ಲ ಅಂದರೆ ಮತ್ತೆ ಇನ್ನೊಂದು ಆಗೇ ಆಗುತ್ತೆ, ಅದಾಗಿಲ್ಲ ಅಂದರೆ ಇನ್ನೊಂದು ಆಗೇ ಆಗುತ್ತೆ. ಸೊ ಆ ಥರ ನಾಲ್ಕು ನಾನು ಒಂದೇ ಒಂದು ಆಪ್ಷನ್ ಇಟ್ಕೊಂಡು ತಪ್ಪು ಮಾಡಿದೆ. ಸೊ ನೀವು ಯಾವ ಯಾರನ್ನು ಆ ಥರ ಒಂದೇ ಒಂದು ಆಪ್ಷನ್ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಸೊ ನಾಲ್ಕೈದು ಆಪ್ಷನ್ ಇಟ್ಕೊಳ್ಳಿ. ನಾಲ್ಕೈದು ಆಪ್ಷನ್ ಇಟ್ಕೊಂಡ್ರೆ ಯಾವುದ್ರಲ್ಲ ಒಂದರಲ್ಲಿ ಪಕ್ಕ ಆಗುತ್ತೆ. ಇದು ಬಂದು ಎರಡನೇ ಪಾಯಿಂಟು. ನಾಲ್ಕು ಆಪ್ಷನ್ ಆಪ್ಷನ್ಸ್ ಇಟ್ಕೊಳ್ಳಿ. ಸೊ ಒಂದೇ ಅಂತ ಟ್ರೈ ಮಾಡ್ಕೊಬೇಡಿ, ಇದು ಎರಡನೇ ಪಾಯಿಂಟು. ಸೊ ನಾನು ಆಪ್ಷನ್ಸ್ ಇಟ್ಕೊಂಡಿದ್ರೆ ನಾನು ಯಾವುದೋ ಒಂದು ರೀಚ್ ಆಗ್ತಾಯಿದ್ದೆ. ಸೊ ನಾನು ಅದು ರೀಚ್ ಆಗಲಿಲ್ಲ. ಸೊ ಇನ್ನೊಂದು ಮೂರನೇದು ಏನಪ್ಪ ಅಂತಂದರೆ, ಸೊ ಲೋ ಪೊಸಿಷನ್ ಕೆಳಗೆ, ಈಗ ಸಪೋಸ್ ನಾನೀಗ P S I P S I police sub inspector try ಮಾಡ್ತಾಯಿದ್ದೆ. ಸೊ ಅದಕ್ಕಿಂತ ಒಂದು ಪೋಸ್ಟ್ ಕಮ್ಮಿ, ಅದಕ್ಕಿಂತ ಒಂದು ಪೋಸ್ಟ್ ಕಮ್ಮಿ ಪಿ ಸಿನೋ ಕಾನ್ಸ್ಟೇಬಲ್ಲು, ಪೊಲೀಸ್ ಕಾನ್ಸ್ಟೇಬಲ್. ಸೊ ನನಗೆ ಪಿ ಎಸ್ ಐ ಆಗಲಿಲ್ಲ, ನಾನು ಬರಿತಾ ಇದ್ದೀನಿ, ಒಂದು ಎರಡು ಮೂರು ಅಟೆಂಪ್ಟ್ ಮಾಡಿದ್ವಿ. ಇವಾಗ ನೀವು ಯಾರು ಎಕ್ಸಾಮ್ ಬರಿತಾ ಇರ್ತೀರ, ಒಂದು ಎರಡು ಒಂದು ಲೆವೆಲ್ ಒಂದು ಒಂದು ಲೆವೆಲ್ ಇರೋ ಪೊಸಿಷನ್, ಆಫೀಸರ್ ಲೆವೆಲ್ ಇರೋ ಪೊಸಿಷನ್ ನೀವು ಒಂದು ಟೂ ತ್ರೀ ಅಟೆಂಪ್ಟ್ಸ್ ಬರೆದ್ರಿ. ಸೊ ಹತ್ತತ್ರ ಇದ್ದೀರಾ, ಸೊ ರೀಚ್ ಆಗೋಕ್ಕಾಗಲಿಲ್ಲ. ಆವಾಗ ಏನ ಅವಾಗ ಏನ ಏನು ಏನಂತ ನೀವು ಥಿಂಕ್ ಮಾಡಬೇಕು, ಅದಕ್ಕಿಂತ ಒಂದು ಲೆವೆಲ್ ಕಮ್ಮಿ ಇರೋದು, ಅಲ್ಲಿಗೆ ರೀಚ್ ಆಗೋಕ್ಕಾಗ್ತಿಲ್ಲ, ಹತ್ತತ್ರ ಇದೀವಿ ಅಂತಂದರೆ ಅದಕ್ಕಿಂತ ಕ ಒಂದು ಲೆವೆಲ್ ಕಮ್ಮಿ ಇರೋದ್ರೆ ಆರಾಮಾಗಿ ಈಸಿಯಾಗಿ ಆಗುತ್ತೆ. ಸೊ ಈಗ ನಾನೀಗ ಹೇಳಿದ್ನಲ್ಲ, ನನ್ನ ಇದರಲ್ಲಿ ನಾನು P S I police sub inspector ಇದರಲ್ಲಿ ಹತ್ತತ್ರ ಸೆವೆಂಟಿ ಏಯ್ಟಿ ಇದ್ದೆ ನಾನು ಹೇಳ್ತಿರೋದು. ಏಯ್ಟಿ ಗಂಟನೂ ಮಾಡಿದ್ದೀನಿ ನಾನು. ಇದು ಇದು ಆ ಏಯ್ಟಿ ಪರ್ಸೆಂಟು ನಾನು ತೆಗೆಯೋದು ಪಿ ಸಿ ಪಿ ಸಿಯಲ್ಲಿ ಆರಾಮಾಗಿ ನೈಂಟಿ ಅಬೋ ಕ್ರಾಸ್ ಆಗುತ್ತೆ. ಪಿ ಸಿಯಲ್ಲಿ ಒಂದೇ ಪೇಪರ್ ಇರುತ್ತೆ, objective type. So P S I police sub ಇನ್ಸ್ಪೆಕ್ಟ್ರಲ್ಲಿ ಎರಡು ಪೇಪರ್ ಇರುತ್ತೆ. ಒಂದು ಆಬ್ಜೆಕ್ಟಿವ್ ಟೈಪು ಒನ್ ಫಿಫ್ಟಿ ಮಾರ್ಕ್ಸ್ಗೆ, ಇನ್ನೊಂದು ಫಿಫ್ಟಿ ಮಾರ್ಕ್ಸ್ಗೆ ಬಂದು ರೈಟಿಂಗ್ ಇರುತ್ತೆ. ಸೊ ಎಸ್ಸೇ ರೈಟಿಂಗ್ ಇರುತ್ತೆ, ಕನ್ನಡ ಕ ಟ್ರಾನ್ಸ್ಲೇಷನ್ ಎಸ್ಸೇ ರೈಟಿಂಗ್ ಒಂದಿರುತ್ತೆ, ಸೊ ಟ್ರಾನ್ಸ್ಲೇಷನ್ ಇರುತ್ತೆ, ಮತ್ತು ಪ್ರಿಸಿಸ್ ಅಂತ ಬಿಟ್ಟು ಮೂರು ಥರ ಇರುತ್ತೆ. ಸೊ ನಾನು ಅದೇ ಹೇಳ್ತಾ ಇರೋದು, ಆ ಪಿ ಎಸ್ ಐ ನನ್ನ ಕೈಯಲ್ಲಿ ಆಗಲಿಲ್ಲಲ್ಲ, ಪಿ ಎಸ್ ಐ ನಾನು ಹತ್ತತ್ರ ಇದ್ದೀನಿ ಹತ್ತತ್ರ ಇದ್ದೀನಿ ಆಗಲಿಲ್ಲ ಟ್ರೈ ಇದು. ಅದೇ ನಾನು ಥಿಂಕ್ ಮಾಡಿ ಪಿ ಎಸ್ ಐ ಅದಕ್ಕಿಂತ ಒಂದು ಲೆವೆಲ್ ಕಮ್ಮಿ, ಅದಕ್ಕಿಂತ ಒಂದು ಲೆವೆಲ್ ಕಮ್ಮಿ ಇರೋದು ಪಿ ಸಿ ತೊಗೊಂಡಿದ್ದೀರೆ ಇವತ್ತು ನಾನು ಪಿ ಸಿ ಆಗ್ತಿದ್ದೆ. ಪಿ ಎಸ್ ಐ ಟ್ರೈ ಮಾಡಿ P S I study material ಮಾಡಿದ್ದೀನಿ ಅಂತಂದರೆ ಆರಾಮಾಗಿ ಪಿ ಸಿ ಕಣ್ಣು ಮುಚ್ಕೊಂಡು ಆಗ್ತೈತೆ ಎಕ್ಸಾಮ್ಸು. ಇವಾಗ ನನ್ನ ಫ್ರೆಂಡ್ಸು ಪಿ ಸಿಯಲ್ಲಿ ಮೂರ್ನಾಲ್ಕು ಜನ ಇದ್ದಾರೆ, ನನ್ನ ಜೊತೆಲಿ ಇದ್ದವರೇ, ನನ್ನ ಕ್ಲಾಸ್ಮೇಟ್ಸೇ, ನನ್ನ ಜೊತೆಲಿ ಓದ್ದವರೇ ಒಂದು ಮೂರ್ನಾಲ್ಕು ಜನ ಪಿ ಸಿ ಆಗಿ ಕೆಲಸ ಮಾಡ್ತಾಯಿದ್ದಾರೆ. ಸೊ ನಾನು ಹೇಳ್ತೀನಿ ಇನ್ನೊಂದು, ಪಿ ಸಿ ಆಗಿ ತೊಗೊಂಡಿದ್ದೀರ ಎಕ್ಸಾಮು, ಪಿ ಸಿ ಪಾಸ್ ಮಾಡಿದ್ದೀರ, ಪಿ ಸಿಲಿ ನಾನು ವರ್ಕ್ ಆಗಿದ್ದೀರ. ಸೊ ನನಗೀಗ ಒಂದು ಹತ್ತು ವರ್ಷ ಟೆನ್ ಇಯರ್ಸ್ ಎಬೋ ಎಕ್ಸ್ಪೀರಿಯೆನ್ಸ್ ಆಗಿರೋದು. ಸೊ ಹಂಗೆ ನಾನು ಪಿ ಸಿಲಿ ವರ್ಕ್ ಮಾಡ್ತಾ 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 ಪಿ ಎಸ್ ಐ ಎಕ್ಸಾಮ್ಸ್ ತೊಗೊಬೋದಾಗಿತ್ತು, ಬರೀಬೋದಾಗಿತ್ತು. ಇಲ್ಲ ಪಿ ಸಿಯಲ್ಲಿ ತೊಗೊಂಡು ನಾನು ಏನೋ ಒಂದು ಕೇಸ್ ಯಾವ್ದಾನ ಸಾಲ್ವ್ ಮಾಡ್ದೋ, ಇಲ್ಲ ಒಂದು ಕೇಸ್ ಹಿಡ್ದೋ, ಇಲ್ಲ ಒಂದು ಯಾರನ್ನೋ ಇದು ಮಾಡಿ ಒಂದು ಒಳ್ಳೆ ಕೇಸ್ ಹಿಡಿದು ನನಗೊಂದು ಒಳ್ಳೆ ಹೆಸ್ರು ಬಂದು ಒಳ್ಳೆ ಇದು ಬಂದು ಇಲ್ಲ ಒಂದು ನಂಗೆ ಪ್ರಮೋಷನ್ ಆಗಿ ಸಬ್ ಇನ್ಸ್ಪೆಕ್ಟ್ರ್ ಆಗ್ಬೋದಾಗಿತ್ತು. ಆಗ್ತಾಯಿದ್ನೆ ಇವತ್ತು ಸಬ್ ಇನ್ಸ್ಪೆಕ್ಟರ್ ಆಗ್ಬೋದಾಗಿತ್ತು. ಅದೇ ಕಮ್ ಅದೇ ಡಿಪಾರ್ಟ್ಮೆಂಟಲ್ಲಿದ್ದು ಅದೇ ಕೆಲಸ ಮಾಡ್ಕೊಂಡು ಅದೇ ಇದ್ದಿದೆ ಒಂದಲ್ಲ ಒಂದು ದಿನ ನಾನು ಸಬ್ ಇನ್ಸ್ಪೆಕ್ಟರ್ ಆಗ್ತಾಯಿದ್ದೆ. ಪ್ರಮೋಷನ್ ಆಗಿ ಮುಂದಕ್ಕೆ ಹೋಗ್ತಾ ಹೋಗ್ತಾ ಇವತ್ತಲ್ಲ ನಾಳೆ ನಾನು ಗೋಲ್ ರೀಚ್ ಆಗ್ತಾಯಿದ್ದೆ. ಆಗ್ತಾಯಿದ್ದೆ ತಾನೇ? ಪಕ್ಕ ತಾನೇ ಇದು? ಬಟ್ ನಾನು ಪಿ ಸಿಗೆ ಹೋಗಿದ್ರೆ ಆಗ್ತಾಯಿತ್ತಲ್ಲ, ಪಿ ಸಿ ನಾನು ಹೋಗಲಿಲ್ಲ. ಸೊ ಆ ತಪ್ಪು ನೀವು ಯಾರೂ ಮಾಡಬೇಡಿ. ಸೊ ಇದನ್ನು ಹೇಳ್ತಾ ಇರೋದು, ಆ ತಪ್ಪು ನೀವು ಯಾರೂ ಮಾಡ್ಕೋಬೇಡಿ. ಸೊ ಸಪೋಸ್ ನೀವು ಯಾರು ಸಬ್ ಇನ್ಸ್ಪೆಕ್ಟರ್ ಟ್ರೈ ಮಾಡ್ತಾಯಿದ್ದೀರಾ, ಸಬ್ ಇನ್ಸ್ಪೆಕ್ಟ್ರು <clears throat> ಹತ್ತತ್ರ ರೀಚ್ ಆಗ್ತಾಯಿದ್ದೀರಾ, ನಿಮ್ಮ ಕೈಯಲ್ಲಿ ರೀಚ್ ಆಗಲಿಲ್ವಾ, ಇಮ್ಮಿಡಿಯೇಟ್ ಅದ್ರ ಕೆಳಗಡೆ ಪೊಸಿಷನ್ ಪಿ ಸಿಗೆ ಸಬ್ ಇನ್ಸ್ಪೆಕ್ಟರ್ ಅಂತಲ್ಲ, ಬೇರೆ ಯಾವುದನ್ನ ಇರಲಿ ಒಂದು ಲೆವೆಲ್ ಕೆಳಗಡೆ, ಅದನ್ನು ಸ್ವಲ್ಪ ಈಸಿ ಇರುತ್ತೆ ಅದಕ್ಕಿಂತ. ಸೊ ಆರಾಮಾಗಿ ಅದು ಮಾಡ್ಕೊಳ್ಳಿ. ಮಾಡ್ಕೊಂಡು ಆಮೇಲೆ ಮಾಡ್ತಾ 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 ಹಂಗೆ ಜಂಪ್ ಆಗ್ಬೋದು. ನೀವು ಅಂದ್ಕೊಂಡಿರೋ ಫೈನಲ್ ಗೋಲ್ ರೀಚ್ ಮಾಡ್ಬೋದು. ಸೊ ನಾನು ಮಾಡ್ಬೋದಾಗಿತ್ತು. ನಾನು ಈ ಹೇಳ್ದಲ್ಲ ಈ ಮೂರು ಪಾಯಿಂಟ್, ಇದು ಮೂರನೇ ಪಾಯಿಂಟು. ಸೊ ಈ ಮೂರು ತಪ್ಪು ಮೇಯ್ನ್, ಈ ಮೂರು ತಪ್ಪು ಮಾತ್ರ ನೀವು ಯಾರೂ ಮಾಡ್ಕೋಬೇಡಿ. ಒಂದು ಫಸ್ಟ್ನೇ ಪಾಯಿಂಟ್ ಏನಪ್ಪ ಅಂತಂದರೆ, ಕೆಲಸಕ್ಕೆ ಕೆಲ್ಸಕ್ಕೆ ಹೋಗ್ತಾ ಹೋಗ್ತಾನೆ ಹೋಗ್ತಾನೆ ಟ್ರೈ ಮಾಡೋದು. ಯಾಕಂದರೆ ಕೆಲ್ಸಕ್ಕೆ ಹೋಗ್ತಾ ಹೋಗ್ತಾ ಟ್ರೈ ಮಾಡೋದು, ಬಟ್ ಗೌರ್ಮೆಂಟ್ ಜಾಬ್ ಆಗಲೇ ಇಲ್ಲ ಅಂತ ಅಂದ್ಕೊಳ್ಳೋಣ. ಇಲ್ಲಿ ಯಾವುದೋ ಒಂದು ಎಕ್ಸಾಮ್ ಬರೆದ್ರಿ ಬರೆದ್ರಿ ಆಗಲಿಲ್ಲ, ಬಟ್ ಕೆಲಸ ಇರುತ್ತಾ? ಕೆಲಸದಲ್ಲಿ ಎಕ್ಸ್ಪೀರಿಯೆನ್ಸ್ ಇರುತ್ತಾ? ಎಕ್ಸ್ಪೀರಿಯನ್ಸ್ ಮೇಲೆ ನಿಮ್ಮ ಪ್ರಮೋಷನ್ ಆಗಿರುತ್ತಾ? ಆ ಪ್ರಮೋಷನ್ ಮೇಲೆ ನಿಮ್ಗೆ ಸ್ಯಾಲ್ರಿ ಬರ್ತಾ ಇರುತ್ತಾ? ಹ್ಞೂ ಆ ನೀವು ಅಂದ್ಕೊಂಡ್ರೆ ಗೋಲ್ ರೀಚ್ ಆಗ ಆಗಲಿಲ್ಲ ಅಂತ ಎಲ್ಲರಿಗೂ ಎಲ್ರಿಗೂ ಎಲ್ಲ ಎಲ್ರಿಗೂ ಅವರು ಗೋಲ್ ರೀಚ್ ಆಗೋಕೆ ಆಗಲ್ಲ. ಸೊ ನನಗೂ ನಾನು ರೀಚ್ ಆಗೋಕ್ಕಾಗಿಲ್ಲ. ಆ ಥರ ತುಂಬ ಜನ ಇರ್ತೀರ, ತುಂಬ ಜನಕ್ಕೆ ಇರುತ್ತೆ. ಎಲ್ರಿಗೂ ಗೋಲ್ ರೀಚು ಮಾಡೋಕ್ಕಾಗಲ್ಲ. ನಾವು ಅಂದ್ಕೊತೀರಿ, ಟ್ರೈ ಮಾಡ್ತೀವಿ, ಗೋಲ್ ರೀಚ್ ಆಗೋಕ್ಕಾಗಲ್ಲ. ಸೊ ಅದಾಗಿಲ್ಲ ಅಂದರೆ ಇನ್ನೊಂದು ಇರುತ್ತಾ? ಆ ಗೋಲ್ ರೀಚ್ ಆಗಿಲ್ಲ ಅಂದರೆ ಈ ಕೆಲಸ, ಈ ಕೆಲಸದಲ್ಲಿ ನೀವು ಆರಾಮಾಗಿ ಜೀವನ ಮಾಡ್ಬೋದಾ? ಆರಾಮಾಗಿ ಒಂದು ಲೆವೆಲ್ಗೆ ಹೋಗ್ಬೋದಾ? ಸಪೋಸ್ ನಾನೀಗ ನನ್ನದೇ ಉದಾಹರಣೆ ತಗೊಳ್ಳಿ, ನಾನು ಈಗ ಅಲ್ಲಿ ಬಿಟ್ಟು ಈ ಕೆಲಸ ನಾನು ಪ್ರೊಫೆಷನಲ್ ಮಾಡಿದರೆ ಟೂ ತೌಸಂಡ್ ಟೆನ್ನಿಂದ ಈಗ ಟೂ ತೌಸಂಡ್ ಟ್ವೆಂಟಿ ತ್ರೀ ಹದಿಮೂರು ವರ್ಷ experience, thirteen years experience plus thirteen ಇಯರ್ಸ್ಗೆ ನನಗೆ ಪ್ರಮೋಷನ್ಸು. ಸೊ ಒಂದು ಮ್ಯಾನೇಜರ್ ಲೆವೆಲ್ ಹೋಗ್ಬೋದಾಗಿತ್ತು ನಾನು ಹೇಳ್ತಾ ಇರೋದು, ಒಂದು ಮ್ಯಾನೇಜರ್ ಲೆವೆಲ್ ನಾನು ಹೋಗ್ಬೋದಾಗಿತ್ತಾ? ಸ್ಯಾಲ್ರಿ ಒಂದು ಇಲ್ಲಾಂದ್ರೂ ಕಡಿಮೆ ಅಂದರೂ ಒಂದು ಫಾರ್ಟಿ ಫಿಫ್ಟಿ ತರ್ಬೋ ತೆಗಿಬೋದಾಗಿತ್ತಾ? ನಲವತ್ತೈದು ಸಾವಿರ ಸಂಬಳ ಸಾಕಲ್ಲ? ಈಗ ಇರೋ ಪೊಸಿಷನ್ ನಲವತ್ತೈದು ಸಾವಿರ ಸಂಬಳ ಬಂದಿದ್ದೀರ, ಆರಾಮಾಗಿ ಇರ್ಬೋದಾಗಿತ್ತಲ್ಲ. ಸೊ ಅಂದ್ಕೊಳ್ಳೋಣ, ಇನ್ನೂ ಚೆನ್ನಾಗಿ ಮಾಡೋರು ಮಾಡ್ಬೋದು, ಇನ್ನೂ ಒಳ್ಳೆ ಸ್ಯಾಲ್ರಿ ಇದೆ ಒಳ್ಳೆ ಕಂಪ್ನೀಲಿ ಹೋಗ್ಬೋದಾಗಿತ್ತಾನೆ. ಸೊ ಅದು ನಾನು ಮಾಡಿದ ತಪ್ಪು. ಸೊ ಅದು ನೀವು ಮಾಡೋಕ್ಕೆ ಹೋಗ್ಬೇಡಿ. ಆ ತಪ್ಪಿಂದ ನಾನು ಹತ್ತು ವರ್ಷ ಲೈಫ್ ನಂದು ಹೋಯ್ತು. ಹತ್ತು ವರ್ಷ ಲೈಫು ಎಕ್ಸ್ಪೀರಿಯೆನ್ಸ್ ಬಂತು, ಏನು ಹೋಗಿದ್ದೇನಿಲ್ಲ, ನನಗೆ ಅನುಭವ ಬಂತು, ಎಕ್ಸ್ಪೀರಿಯೆನ್ಸ್ ಹತ್ತು ವರ್ಷ. ಟೆನ್ ಇಯರ್ಸ್ ನಾನು ಬ್ಯಾಕಿದ್ದೀನಿ ಈಗ, ಟೆನ್ ಇಯರ್ಸ್ ಹಿಂದೆ ನಾನು ಟೆನ್ ಇಯರ್ಸ್ ನನ್ನ ಏಜಲ್ಲಿ ಮುಂದೆ ಇದ್ದೀನಿ, ಬಟ್ ಪ್ರೊಫೆಷ್ನಲ್ ಈಗ ನಾನು ಟೆನ್ ಇಯರ್ಸ್ ಹಿಂದೆ ಇದ್ದೀನಿ. ನಾನು ಟೆನ್ ಇಯರ್ಸ್ ಟೆನ್ ಇಯರ್ಸ್ ಹಿಂದೆ ಹಿಂದೆ ಇದ್ದೀನಿ ನಾನು. ಹತ್ತು ವರ್ಷ ನನಗಿಂತ ಚಿಕ್ಕವರು, ಹತ್ತು ವರ್ಷ ನನಗಿಂತ ಚಿಕ್ಕವರು ನನ್ನ ಜೊತೆಲಿ ಈಗಿದ್ದಾರೆ ಪ್ರೊಫೆಷನಲಲ್ಲಿ, ನನ್ನ ಲೆವೆಲ್ಗಿದ್ದಾರೆ.
ಸೊ ಥಿಂಕ್ ಮಾಡಿ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ನನ್ನ ಜೊತೆ ಇದ್ದವರು ನನಗಿನ್ನ ಹತ್ತು ವರ್ಷ ಮುಂದೆ ಇದ್ದಾರೆ. ನನ್ನ ಜೊತೆ ಓದ್ದವರು ನನ್ನ ಫ್ರೆಂಡ್ಸೇ ಮ್ಯಾನೇಜರ್ ಲೆವೆಲಲ್ಲಿ ಇದ್ದಾರೆ, ಮ್ಯಾನೇಜರ್ಸ್ ಆಗಿದ್ದಾರೆ. ನನ್ನ ಫ್ರೆಂಡ್ಸೇ, ಯಾರೂ ಅಲ್ಲ, ನನ್ನ ಜೊತೆ ಓದ್ದವ್ರೆ ಮ್ಯಾನೇಜರ್ಸಲ್ಲಿದ್ದಾರೆ, ಎಪ್ಪತ್ತೆಂಬತ್ತು ಸಾವಿರ ಸಂಬಳ ತೆಗಿದ್ದಾರೆ. ನನ್ನ ಹತ್ತು ವರ್ಷ ಹಿಂದೆ ಇದ್ದೀನಿ, ಇನ್ನೂ ಇಪ್ಪತ್ತು ಇಪ್ಪತ್ತೈದು ಸಾವಿರ ಸಂಬಳದಲ್ಲಿ ಇದ್ದೀನಿ ನಾನು. ಸೊ ಆ ಥರ ಇದೆ. ಸೊ ದಯವಿಟ್ಟು ಯಾರೂ ಈ ತಪ್ಪು ಮಾಡೋಕ್ಕೋಗ್ಬೇಡಿ. ಕೆಲಸ ಬಿಟ್ಟು ಮಾತ್ರ ಟ್ರೈ ಮಾಡೋಕ್ಕೋಗ್ಬೇಡಿ. ಕೆಲಸ ಇರಲಿ, ಪ್ರೊಫೆಷನಲ್ ಫೀಲ್ಡು ಇದಿಲ್ಲ ಅಂದರೆ ಅದು ಪಕ್ಕ ಆಗೇ ಆಗುತ್ತೆ. ಯಾವುದೋ ಒಂದು ಫೀಲ್ಡಲ್ಲಿ ನಾವು ಮುಂದೆ ಹೋಗ್ತಾ ಇರ್ತೀವಿ, ಅನುಕೂಲ ಅಂತ ಆಗುತ್ತೆ. ಸೊ ಈ ಈ ಈ ತಪ್ಪಿಂದ ನನಗೆ ಎಷ್ಟು ಎಫೆಕ್ಟ್ ಆಯಿತು ಅಂತಂದರೆ, ಸೊ ಹೇಳ್ದಲ್ಲ ಆಗಲೇ ನಾನು ಹತ್ತು ವರ್ಷ ನನಗಿನ್ನ ಚಿಕ್ಕವರು, ಆ ಅವರು ಜೊತೆ ಕಾಂಟೆಂಪ್ರರಿ ನಾನು ಈಗ ಕೆಲಸ ಮಾಡಬೇಕು, ಕೆಲಸ ಮಾಡ್ತಾ ಇರೋದು ಆ ಥರ ಆಗಿದೆ. ಹತ್ತು ವರ್ಷ ನಾನು ಹಿಂದೆ ಇದ್ದೀನಿ. ಹತ್ತು ವರ್ಷ ಮುಂದೆ ಹೋಗಿದ್ರು, ಹತ್ತು ವರ್ಷ ಏಜಲ್ಲಿ ದೊಡ್ಡವನಾಗಿದ್ರು ನಾನು ಹತ್ತು ವರ್ಷ ಹಿಂದೆಯೇ ಇದ್ದೀನಿ ಪ್ರೊಫೆಷ್ನಲಲ್ಲಿ ನಾನು. ಸೊ ಅದರಿಂದ ನನಗೆ ಲೈಫಲ್ಲಿ ಸೆಟ್ಲ್ ಆಗೋದಕ್ಕೆ ತುಂಬ ಕಷ್ಟ ಆಯಿತು, ತುಂಬ ಕ ಈಗಲೂ ಕಷ್ಟ ಆಗ್ತಿದೆ. ಸೊ ಆ ಕಷ್ಟ ನೀವು ಯಾರು ತೊಗೊಳಕ್ಕೆ ಹೋಗ್ಬೇಡಿ, ಅದು ಥಿಂಕ್ ಮಾಡಿ ಒಂದು ಸಲ ನಾನು ಏನು ಕೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಮತ್ತು ಇನ್ನೊಂದು ಹೇಳಿದ್ನಲ್ಲ, ಒಂದನ್ನೇ ಟ್ರೈ ಮಾಡೋದು ಬೇಡ. ಸೊ ನಾಲ್ಕೈದು ಆಪ್ಷನ್ಸ್ ಇರಲಿ, ನಾಲ್ಕೈದು ಪೋಸ್ಟಿಗೆ ಬರೀರಿ, ನಾಲ್ಕೈದು ಕೆಲಸಗಳಿಗೆ ಯಾವುದಾದ್ರು ಒಂದು ಆಗುತ್ತೆ. ಆಮೇಲೆ ಮತ್ತು ಇನ್ನೊಂದು, ಆ ಪೋಸ್ಟ್ಗೆ ರೀಚ್ ಆಗೋಕ್ಕಾಗ್ತಿಲ್ಲ ಅಂತಂದರೆ ಅದಕ್ಕಿಂತ ಲೆವೆಲ್ ಕಮ್ಮಿ ಇರೋದು ಅದರಲ್ಲಿ ಯಾವುದಾದ್ರು ರೀಚ್ ಮಾಡಿ. ಸೊ ಆಮೇಲೆ ಹೋಗ್ತಾ ಹೋಗ್ತಾ ಬೇಕಾದ್ರೆ ಅದೇ ಪೋಸ್ಟ್ ನೀವು ಬೇಕಾದ್ರೆ ಹೋಗ್ಬೋದು ಮುಂದೆ, ಪ್ರೊಫೆಷ ಪ್ರಮೋ ಪ್ರಮೋಷನ್ ಆಗ್ಬೋದು, ಪ್ರಮೋ ಪ್ರಮೋಟ್ ಸಿಗ್ಬೋದು, ಖಂಡಿತ ಆಗೇ ಆಗುತ್ತೆ. ಸೊ ಈ ಮೂರು ತಪ್ಪು ತುಂಬ ಎಫೆ ನನ್ನ ಲೈಫ್ ನಾನು ತುಂಬ ಎಫೆಕ್ಟ್ ಆಯಿತು, ನಾನು ತುಂಬ ಸಫರ್ ಆದೆ ನನ್ನ ಲೈಫಲ್ಲಿ. ಸೊ ಈ ಈ ಮೂರು ತಪ್ಪು ನೀವು ಮಾಡಲ್ಲ. ಯಾರನ್ನ ನಾನು ಈ ವಿಡಿಯೋ ವಿಡಿಯೋ ನಾನು ನೋಡ್ತಾ ಇರೋದು ಯಾರನ್ನ ರೀಚ್ ಆಗಿರೋರು ನೋಡ್ತಾ ಇದ್ರೆ, ನೋಡ್ತಾ ಇರೋವಂಥವ್ರು ಇಲ್ಲ ಯಾರನ್ನ ನಿಮ್ಮ ಫ್ರೆಂಡ್ಸು ಈ ಥರ ಪೊಲೀಸ್ ಜಾಬ್ ಆಗಬೇಕು, ಈ ಥರ ಇದಾಗಬೇಕು ಅಂದವ್ರಿಗೆ ಶೇರ್ ಮಾಡಿ ಪ್ಲೀಸ್. ಈ ವೀಡಿಯೋನ ಶೇರ್ ಮಾಡಿ. ಯಾರಿಗಾನ ನೀವು ಈ ಥರ ಪೊಲೀಸ್ ಜಾಬ್ ಟ್ರೈ ಮಾಡ್ತಾಯಿದ್ರೆ, ಇಲ್ಲ ಗೌರ್ಮೆಂಟ್ ಜಾಬ್ ಟ್ರೈ ಮಾಡ್ತಾಯಿದ್ರೆ, ಕೆಲಸ ಬಿಟ್ಟು ಕೆಲಸ ಬಿಟ್ಟು ಟ್ರೈ ಮಾಡ್ತಾನೆ ಅಂತಂದರೆ, ಸೊ ಖಂಡಿತ ಈ ವಿಡಿಯೋನ ಟ್ರೈ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ ಅವ್ರಿಗೆ. ಸೊ ನೋಡಲಿ ಅವ್ರಿಗೇನು ಏನಾಗುತ್ತೆ ಎಫೆಕ್ಟು, ಯಾವ ಥರ ಆಗುತ್ತೆ ಅಂದ್ಬಿಟ್ಟು ಗೊತ್ತಾಗುತ್ತೆ. ಸೊ ನನಗೆ ಯಾರೂ ಈ ಥರ ಗೈಡ್ ಮಾಡೋರು ಯಾರೂ ಇರಲಿಲ್ಲ. ಸೊ ನನಗೆ ಆ ಥರ ಗೈಡೆನ್ಸ್ ಈ ಥರ ಯಾರನ್ನ ಒಬ್ಬರು ಗೈಡ್ ಮಾಡಿದರೆ ನಾನು ಈ ತಪ್ಪು ಮಾಡ್ತಾ ಇರಲಿಲ್ಲ ನಾನು ಆ ಟೈಮಲ್ಲಿ. ಸೊ ಎನಿವೆ, ಸೊ ಲೈಫ್ ಅಂದ್ರೇ ಒಂದು ಜೀವನ ಅಂದ್ರೇ ಒಂದು ಅನುಭವ ಅಲ್ಲ. ಸೊ ನನಗೆ ಈ ಒಂದು ಅನುಭವ ಲೈಫ್ ಲಾಂಗ್ ಇದ್ದೋಗುತ್ತೆ. ಸೊ ಈ ಥರ ನಾನು ಮಾಡಿದೆ, ಈ ಥರ ಆಯಿತು ಅಂತೇಳಿ. ಸೊ ಪ್ಲೀಸ್ ಗೈಸ್, ಈಗ ಯಾರು ಎಜುಕೇಷನ್ ಮುಗಿಸಿ ಬಂದಿರ್ತಾರೋ, ಯಾರು ಟ್ರೈ ಮಾಡ್ತಾ ಇರ್ತೀರೋ, ಸೊ ಅಂಥವ್ರು ಈ ಮೂರು ಪಾಯಿಂಟ್ ನೆನಪಲ್ಲಿ ನೆನಪಲ್ಲಿ ಇಟ್ಕೊಳ್ಳಿ. ಈ ಮೂರು ಪಾಯಿಂಟ್ ಮಾತ್ರ ಈ ಮೂರು ಪಾಯಿಂಟ್ ಮಾತ್ರ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಈ ಮೂರು ಪಾಯಿಂಟಲ್ಲಿ ನೀವು ಇದು ಮಾಡಿದ್ದೆ ಆದರೆ ಲೈಫಲ್ಲಿ ಪಕ್ಕ ನೀವು ಅಂದ್ಕೊಂಡ್ರೆ ಗೋಲ್ ರೀಚ್ ಆಗೇ ಆಗ್ತೀರಾ. ನಾನು ಹೇಳ್ತಾ ಇದ್ದೀನಿ ಇವತ್ತು. ಸೊ ನಾನು ಈ ಮೂರು ಪಾಯಿಂಟಲ್ಲಿ ನಾನು ಇದು ಮಾಡಿದ್ದೆ, ನಾನು ಯಾವುದೋ ಒಂದು ಪೊಸಿಷನ್ ಇರ್ತಾಯಿದ್ದೆ ಪಕ್ಕ. ಬಟ್ ಈಗಲೂ ಅಂಥದ್ದು ಏನಿಲ್ಲ, ಏನು ಮಿಂಚೋಗಿದ್ದೇನಿಲ್ಲ. ಲೈಫ್ ಯಾವಾಗ ಬೇಕಾದರೂ ಟರ್ನ್ ಆಗುತ್ತೆ, ಯಾವಾಗ ಬೇಕಾದರೂ ನಾವು ನಿಂತ್ಕೊತೀರಿ. ಸೊ ಅದರಲ್ಲಿ ಏನಿಲ್ಲ, ಬಟ್ ಪ್ರಯತ್ನ ಇರಬೇಕು ಅಷ್ಟೇ, ಪ್ರಯತ್ನ ಇರಬೇಕು. ಫಲ ಆ ಭಗವಂತನಲ್ಲಿ ಬಿಡೋಣ, ಆ ಭಗವಂತ ಕೊಡೋದು ಬಿಡೋದು ಆ ಭಗವಂತನ ಇಚ್ಛೆ. ಸೊ ಪ್ರಯತ್ನ ಅಂತೂ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇರಲೇಬೇಕು. ಬಟ್ ಆಪ್ಷನ್ ಒಂದೇ ಅಂತ ಇಟ್ಕೊಂಬಿಡಿ, ಒಂದು ಸೊ ನಾಲ್ಕೈದು ಇಟ್ಕೊಳ್ಳಿ. ಸೊ ಸೊ ನೋಡಿದ್ರಲ್ಲ ಈ ವಿಡಿಯೋನ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ವಿಡಿಯೋ ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ನಿಮ್ಮ ಫ್ರೆಂಡ್ಸಲ್ಲಿ ಯಾರನ್ನ ಈ ಥರ ಟ್ರೈ ಮಾಡೋಕೆ ಓದಬೇಕು ಅಂತಿದ್ರೆ ವಿಡಿಯೋ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇನ್ನೂ ಸೊ ಇನ್ನೂ ಇದೇ ಥರ ಇನ್ನೂ ಇದೇ ಥರ ನನಗೆ ಆದಂಥ ಎಕ್ಸ್ಪೀರಿಯೆನ್ಸು ಶೇರ್ ಮಾಡ್ಕೊತಾ ಹೋಗ್ತೀನಿ. ಸೊ ಆ್ಯಕ್ಚುಲಿ ಈ ವಿಡಿಯೋನ ನಾನು ಯಾವಾಗಲೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಸ್ಟಾರ್ಟಿಂಗಲ್ಲೇ ಮಾಡಬೇಕು ಅಂತ ಅಂದ್ಬಿಟ್ಟು, ಸೊ ನನಗೆ ಆಗಲಿಲ್ಲ, ಟೈಮ್ ಆಗಲಿಲ್ಲ ಮಾಡೋದಕ್ಕೆ. ನಾನು ಇವತ್ತು ಕಾಲ ಕೂಡಿ ಬಂತು ಈ ವಿಡಿಯೋ ಮಾಡೋದಕ್ಕೆ. ಸೊ ತುಂಬ ದಿನ ಅಂದ್ಕೊಂಡಿದ್ದೆ ಈ ವಿಡಿಯೋ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅಂತೇಳಿ. ಸೊ ಯಾವ ಥರ ಬಂದಿದೆ ಅಂತ ಗೊತ್ತಿಲ್ಲ, ವಿಡಿಯೋ ನೋಡಿ ಚೆಕ್ ಮಾಡ್ತೀನಿ ಯಾವ ಥರ ಬಂದಿದೆ ಅಂತೇಳಿ. ಸೊ ನಾನು ಅಂದ್ಕೊಂಡಿದ್ದೆಲ್ಲ ಹೇಳಿದ್ದೀನೋ ಇಲ್ಲೋ ಗೊತ್ತಿಲ್ಲ. ಸೊ ಆದಷ್ಟು ಹೇಳೋದನ್ನು ಟ್ರೈ ಮಾಡಿದ್ದೀನಿ. ಸೊ ಇದೇ ಥರ ನನ್ನ ಆದ ನನ್ನ ಲೈಫಲ್ಲಿ ಆದಂಥ ಬೇರೆ ಬೇರೆ ಆದಂಥ ಒಂದೊಂದು ಎಕ್ಸ್ಪೀರಿಯೆನ್ಸ್ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಹೋಗ್ತೀನಿ. ಸೊ ಯಾರಿಗಾದ್ರೂ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ಯಾರನ್ನ ಈ ಟ್ರೈ ಮಾಡ್ತಾ ಇರೋರಿಗೆ. ಸೊ ಪ್ಲೀಸ್ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಒಂದು ನಿಮ್ಮ ಸಪೋರ್ಟಿಂದ ನನ್ನ ಲೈಫಲ್ಲೇ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗ್ಬೋದು, ಹೇಳೋಕ್ಕಾಗಲ್ಲ. ಸೊ ಪ್ಲೀಸ್ ನನ್ನ ಲೈಫಲ್ಲಿ ಒಂದು ದೊಡ್ಡ ಚೇಂಜ್ಗೂ ಚೇಂಜಲ್ಲಿ ನಿಮ್ಮದೊಂದು ಪಾತ್ರ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನನ್ನ ವೀಡಿಯೋನ ಮುಗಿಸ್ತಾಯಿದ್ದೀನಿ. ಧನ್ಯವಾದಗಳು.